ರಾಘುಗೌಡ್ರ, ಸುಳ್ಳು ಹೇಳಾಕ ನಿಮ್ಮನ್ನ ನೋಡಿ ಕಲಿಬೇಕು ನೋಡು.
ಹ್ಮ್ ನಿನಗೆ ಎದಕ್ಕೆ ಸಿಟ್ಟು ಬಂದತ್ತಂತ ಗೊತ್ತಾತು. ಪ್ರವಾಸಕ್ಕೆ ಕರ್ಕೊಂಡು ಹೋಗೋವಲ್ನೆಲ್ಲ ಅದಕ್ಕೆ ಸಿಟ್ಟು ಬಂದತಿ, ಹೌದಿಲ್ಲ? ನೋಡು, ಈ ಸತಿ ಕೇರಳ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಮಾತ್ರ ಮಸ್ತ್ ಮಸ್ತ್ ಜಾಗ ಅದಾವ ನೋಡಾಕ, ಭಾಳ ಚಂದ ಐತಿ ಅಲ್ಲಿ.
ಹ್ಮ್ ಬರೀ ಮಾತ್ನ್ಯಾಗ ಮುಗಿಸ್ಬಿಡ್ತೀರಿ, ಗೊತ್ತೈತಾಳ ನನಗೆ. ಹಾ, ಮಾತ್ನ್ಯಾಗ ಎಲ್ಲ ತೋರಿಸ್ಬಿಡ್ತೀರಿ, ಕೇರಳನೂ ತೋರಿಸ್ತೀರಿ, ತಮಿಳ್ನಾಡು ತೋರಿಸ್ತೀರಿ ನನಗೆ.
ಏ ಹಂಗೇನ ಇದನ್ನ ಮಾಡಕ್ ಹೋಗ್ಬೇಡ, ತೋರಿಸ್ತೀನಿ. ಯಾಕಂದ್ರೆ ಈಗ ನನ್ನ ಹತ್ರ ಅಷ್ಟೊಂದು ರೊಕ್ಕಿಲ್ಲ, ಸ್ವಲ್ಪ ಅದು ಬ್ಯಾಂಕಿಂದ ವ್ಯವಹಾರ ಸುದ್ದಿ ಮಾಡ್ಕೋಬೇಕಾಗೈತಿ. ಅದು ಏನಾಗೈತೇನ ಒಟ್ಟ ರೊಕ್ಕದ್ದು ಅದು ಇದನ್ನ ಆಗವಲ್ದ, ಅದಕ್ಕೆ ಅದನ್ನ ಅಟ್ಟು ಸುದ್ದಿ ಮಾಡಿಸ್ಕೋಬೇಕಾಗೈತಿ.
ಅಯ್ಯಪ್ಪ, ಊರ್ ಜಮೀನ್ದಾರ ಅಂತಾದ್ರ ನಿಮ್ಮ ಹತ್ರ ರೊಕ್ಕ ಇಲ್ಲ ಅಂದ್ರೆ ಹೆಂಗ? ನನ್ನ ಹತ್ರ ಸುಳ್ಳು ಹೇಳಕ್ ಹೋಗ್ಬೇಡ್ರಿ, ಹೇಳು.
ಇಲ್ಲ ಜಾನು, ನಾನು ಯಾಕೆ ಸುಳ್ಳು ಹೇಳಿ? ನಿಜವಾಗ್ಲೂ ನಂದು ಅಮೌಂಟ್ ಅದಾವ ಇಲ್ಲ ಅಂತಲ್ಲ, ಅದು ಏನೋ ತೊಂದರೆ ಆಗಿತ್ತದ, ಅದಕ್ಕೆ ನಾನು ನಿನಗೆ ಹೇಳಾಕತ್ತೀನಿ.
ಹ್ಮ್ ಬರೇ ಇದಾತ. ಮೊನ್ನೆ ಒಂದು ನೆಕ್ಲೆಸ್ ಮಾಡಿಸ್ಕೊಡ್ರಿ ಅಂದ್ರೆ ಏನಂದ್ರಿ? ಅವಾಗ್ನು ಒಂದು ನೆಪ ಹೇಳಿದ್ರಿ. ಹ್ಮ್ ಈಗ ನೋಡಿದ್ರಿ ಈ ನೆಪ ಹೇಳಾಕತ್ತೀರಿ. ಹೋಗ್ರಿ ಹೋಗ.
ಸಿಟ್ಟು ಮಾಡ್ಕೋಬೇಡ, ನಾ ಜಮೀನ್ದಾರ ಅಂದ್ರ ನೀ ಜಮೀನ್ದಾರಿನಿ, ಹೌದಿಲ್ಲ?
ಅಯ್ಯಯ್ಯೋ, ನಾ ಎಲ್ಲಿ ಜಮೀನ್ದಾರಿನಿ? ಅದಾಳಲ್ಲ ನಿಮ್ಮ ಹೆಂಡತಿ, ಆಕೆ ಅಕ್ಕಳು. ಈಗೆಲ್ಲರೂ ಆಕಿ ಪರವಾಗಿ ಆದ್ರ ನಿಮ್ಮವನು ನಿಮ್ಮ ಪರವಾಗಿಲ್ಲ, ಈಗ ಆಕಿ ಪರವಾಗಿ ಅದಾರಲ್ಲ.
ಇದ್ರಿರೋಲ್ರಕ್ಕ. ಹಾ, ಆ ಮನಿಗೆ ಗಂಡ ಸಂತಾನ ಅಂತ ಇರೋದು ನಾನೊಬ್ಬನ. ಈಗ ಎಲ್ಲಾ ಆಸ್ತಿ ನನಗೆ ಬರ್ಬೇಕು.
ತಾಳಿ ಯಾವಾಗ ಕಟ್ತೀರಿ? ಅಲ್ಲ, ಈಗ ಒಂದ ಮನ್ಯಾಗ ನಾವಿಬ್ರು ಹಿಂಗತಿ ಇದ್ರ ಮಂದಿ ಏನು ಅನ್ಕನಕ್ಕಿಲ್ಲ.
ಹ್ಮ್ ಆ ತಗೋ, ಇನ್ನೊಂದು ನಾಲ್ಕೈದು ದಿನ ಬಿಟ್ಟು ಚಲೋ ದಿನ ಐತಿ, ತಾಳಿ ಕಟ್ಟಿ ಬಿಡ್ತೀನಿ. ಈ ತಾಳಿ ಇದು ತಾಳಿ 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 ಅನ್ನಕತ್ತಿ, ಆ ತಾಳಿ ಕಟ್ಟಿದ್ರ ಗಂಡ ಹೆಂಡತಿ ಹೌದಿಲ್ಲ? ಆ ತಗೋ, ಕಟ್ಟಿ ಬಿಡ್ತಾನೆ. ರಾಘವೇಂದ್ರ,
ಓಹೋ ಮಾವರ, ಬರ್ರಿ ಮಾವರ, ಒಳಗ್ ಬರ್ರಿ.
ನೀ ಯಾವಾಗ ನನ್ನ ಮನೆ ಸೊಸಿ ಅದಿ? ನನಗ್ ಮಾವ ಅನ್ನಕ, ನನಗಂತ ಮಾವ ಅಂತ ಅನ್ನಕ ಅಧಿಕಾರ ಇರೋದು ನಮ್ಮ ನೇತ್ರವಂಗ ಮಾತ್ರ. ನಾನು ನೀನ್ ಕೂಡ ಮಾತಾಡಕ್ ಬಂದಿಲ್ಲ ತಂಗಿ, ನನ್ನ ಮಗನ್ ಕೂಡ ಮಾತಾಡಕ್ ಬಂದಿನಿ. ಹ್ಮ್ ಸರಿ, ನೀ ಹಿಂದಕ್ಕೆ. ಓ, ಇಲ್ಲಿವರೆಗೂ ಬಂದ್ರಿ, ಏನ್ ಸಮಾಚಾರ? ಇಟ್ ದಿನ ಈ ಮಗ ಎಲ್ಲಿ ಅದಾನ ಅಂತೇಳಿ ನೋಡಾಕ್ನು ಬರ್ಲಿಲ್ಲ, ಈಗ ಬಂದಿರ ಅಂದ್ರೆ ಏನಾರ ಒಂದ್ ಕೆಲಸ ಇರ್ಬೇಕು. ನಿನ್ನಂತ ಮಗನ್ ಹಡ್ದೇನಲ್ಲಲ್ಲಿ, ಇನ್ನೇನು ಮಾಡಕ್ಕಾಗತ್ತ? ನೀ ಇದ್ದಲ್ಲಿನ ಹುಡ್ಕೊಂಡ್ ಬರುವಂತ ಕರ್ಮ ನನಗ್ ಬಂದ್ಬಿಟ್ಟತಿ. ಹಂಗಾರೆ ನನ್ನಿಂದ ಏನಾರ ಕೆಲಸ ಹಾಕಿರ್ಬೇಕು ಅಂದಲ್ಲಿನ ಬಂದಿರಿ. ನಿನ್ನಿಂದ ಏನ್ ಕೆಲಸ ಆಗಂದಿ? ಹಾ, ಏನ್ ಕೆಲಸ ಮಾಡಿ ನಿಗಸು ನನ್ನ ಮಗನ ಹುಟ್ಟಿ ನೀನು. ಹ್ಮ್ ನಿನ್ ಮಗಗ ಇನ್ ಎರಡು ದಿನಕ್ಕ ಹೆಸರಿಡ್ತೀವಿ. ಹುಡುಗಗ ಅದು ಆಮ್, ಏನೋ ಒಂದು ದೋಷ ಬಂದತಿ, ಆ ದೋಷ ಪೂಜೆ ಮಾಡಿಸ್ಬೇಕಾಗೈತಿ. ಅದಕ್ಕ ನೀನು ನೇತ್ರಮ್ಮ ಕುತ್ಕೊಂಡು ಪೂಜೆ ಮಾಡ್ಬೇಕಾಗೈತಿ, ಬಾ. ನನಗ ಹುಟ್ಟಿಲ್ಲ ಅದು, ಅಂತದ್ರಾಗ ನಾನ್ ಯಾಕೆ ಬರ್ಲಿ? ವಯಸ್ಸಿಗೆ ಬಂದಿರೋ ಮಗನ ಮ್ಯಾಗ ಕೈ ಎತ್ತಿರಿ, ಕಪಾಳಿಗೆ ಒಂದ ಬರ್ಸಿನ ಮಗನ ಸ್ವಾನ್ ಸೊಕ್ಕಿಲೆ ಕರಿಯಾಕತ್ತೀನಿ ಬಾ. ಲೇ, ಅದು ನಮ್ಮ ವಂಶೋದ್ಧಾರಕ ಮಾಡೋದೆಲ್ಲ ಮಾಡಿಬಿಟ್ಟು ಈಗ ನನ್ನ ಮಗ ಅಲ್ಲ ಅಂತ ಅಡ್ಡಾಡಿದ್ರ ಸುಮ್ ಬಿಟ್ಟೇನೆ ನಿನ್ನ? ಲೇ, ನನ್ನ ಸೊಸಿ ಬಂಗಾರದಂತಾಕಿ, ಅಂತಾಕಿ ಮ್ಯಾಗ ಹರ್ಲಿ ಹೊರಸ್ತೀಯ ಅಲ್ಲಿ?
ತೂ ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ನಿನಗ ಸಣ್ಣೊಂದಿರ್ತಲ್ಲೇ ನಾಲ್ಕು ಕಟ್ಟದು ಕಿವಿ ಹಿಂಡಿ ಬುದ್ಧಿ ಹೇಳಿದ್ರ ನೀ ಯಾಕೆ ಇಲ್ಲಿ ಇರ್ತಿದ್ದಿ? ನನ್ನ ಹೆಂಡತಿ ತಪ್ಪು ಮಾಡಿಲ್ಲ ಬಾ. ಭಾಳ ಹಾರಾಡಕ್ ಹೋಗ್ಬೇಡ ಬಾ ಈಗ ನನ್ ಕೂಡ. ನಾ ಬರಂಗಿಲ್ಲ. ಆತು, ನನ್ನ ಮಾತಿಗೂ ಬೆಲೆ ಇಲ್ಲಲ್ಲ. ಆತು ತಗೋ, ಮುಂದೆ ಏನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಹೋರಿ ನೋಡ್ಕೊಂತೀನಿ. ಹಾಂ, ಮುಂದೊಂದಿನ ನಾನು ನಿಮ್ಮ ಬಾಯ ನೀರು ಬಿಡೋ ಅನ್ನೋದು ನೆನ್ಪಿಟ್ಕೋರಿಯಪ್ಪ. ಮುಂದೆ ನಾನು ನಿಮ್ಗೆ ವಯಸ್ಸಾಗಿಂದ ಈಗ ವಯಸ್ಸೈತಿ ಅಂತ ಇಷ್ಟು ಹಾರಾಡಕತ್ತೀರಿ. ನಾಳೆ ವಯಸ್ಸಾಗಿ ಹಾ ನೆಲಪಟ್ಲಾಗಿ ಬಿದ್ರ ನಾನ ನಿಮಗೆ ನೋಡ್ಕೋಬೇಕು, ನಿಮ್ಮ ಸೊಸೆ ಅಲ್ಲ. ಲೇ, ನಿನ್ನ ಕೈಲೇ ನಾನು ಬಾಯ ನೀರು ಬಿಡಿಸ್ಕೋಬೇಕ? ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ನೀ ಏನಾದ್ರೂ ಅದನ್ನ ಇಟ್ಕೊಂಡಿದ್ದೆ ಅಂದ್ರ ಅವ್ನ ತಲೆಗಿನ ತೆಗೆದು ಹಾಕ. ಲೇ, ನನ್ನ ಮೊಮ್ಮಗದನ, ನನ್ನ ಸೊಸಿ ಅದಾಳ ನಮ್ಮನ್ನ ನೋಡಾಕ. ಅಟ್ಟಕ್ಕೂ ನನ್ನ ತಮ್ಮದನ, ಯಾರು ಬಿಟ್ರು ನಮ್ಮ ತಮ್ಮ ತಮ್ಮನ ಹೆಂಡತಿ ಬಿಡಂಗಿಲ್ಲ ನಾ. ಅವ್ರು ನೋಡ್ಕೊಂತಾರ್ಲೇ. ಇದೊಂದು ಗೊಡ್ಡ ಬೆದರಿಕೆ ಹಾಕಕ್ ಬಂದೇನ? ಹೋಗ್ಲೇ ಕಂಡೇನಿ. ಏನ್ ಮಾಡ್ಬೇಕನ್ನೋದು ನನಗೆ ಗೊತ್ತೈತಿ, ಮಾಡ್ತೀನಂತ. ಹೋರ್ ಹೋರಿ, ಮಂದಿ ಮುಂದೆ ಏನು ಉತ್ತರ ಕೊಡ್ತೀರಿ ಅಂತ ನೋಡ್ತೀನಿ ನಾನು. ಮಂದಿ ಎಲ್ಲ ಕೇಳ್ತಾರ, ಹಾ ಆ ಹುಡುಗನ್ ತಂದೆ ಎಲ್ಲಿ ಅದಾನ ಅಂತಂದ್ರ ಏನ್ ಹೇಳ್ತೀರಿ ನೋಡ್ತೀನಿ ತಗೋ. <laughs> ನಾ ಹೇಳ್ತೀನಿ ಅವಾಗ, ನನಗ ಒಬ್ಬ ಮಗ ಇದ್ದ, ಅವ ನನ್ನ ಪಾಲಿ ಸತ್ತಾನ ಅಂತ ಹೇಳ್ತೀನಿ ಬಂದವ್ರಿಗೆ. ರುಕ್ಮಿಣಿ, ಬಡ ಬಡ ತಯಾರಾಗ, ಓ ಇವತ್ತ ಹೊರಗೆ ಹೋಗ್ಬರೋಣಂತ.
ಯಾಕ ಇವತ್ತು ನಿಮ್ದು ಡ್ಯೂಟಿ ಇಲ್ಲೇನ?
ಏ ಯಾಕ ನಂಗೆ ಒಂಥರ ಬ್ಯಾಸರ ಆಗೈತಿ, ಅದಕ್ಕೆ ಇವತ್ತು ಡ್ಯೂಟಿಗೆ ರಜಾ ಮಾಡೀನಿ. ಅದಕ್ಕೆ ಇಬ್ರು ಕೂಡಿ ಎಲ್ಲರೂ ಸುತ್ತಾಡ್ಕೊಂಬರುಂ ಬಾ.
ಅಯ್ಯೋ, ಫಾಲ್ತು ಖರ್ಚು ಬಿಡ್ರಿ ಹೊರಗೆ ಅಡ್ಡಾಡಕ್ ಹೋದ್ರ. ಬ್ಯಾಡ, ಮನ್ಯಾಗ ತಣ್ಣಗಿರೋಣಂತ.
ಅದು ಇರೋದ ಏನಾಗಂಗಿಲ್ಲ ಬಾ. ಇವತ್ತು ಒಂದಿನ ಹೊರಗೆ ಅಡ್ಡಾಡಿ ಬಂದು ಹೊರಗೆ ತಿಂದ್ರೆ ಏನು ನಮ್ದೇನು ಕಡಿಮೆ ಆಗಂಗಿಲ್ಲ ನೋಡು. ಹೊಟ್ಟಿಗೆ ಬಟ್ಟಿಗೆ ಕಟ್ಟಿ ಚಿಪುಂತನ ಮಾಡಿ ಗಳಿಸೋದ್ರಲ್ಲಿ ಏನೈತಿ ಹೇಳಿ ನೋಡುನು. ಮನುಷ್ಯ ಆಗಿ ಹುಟ್ಟಿರೋದು ಎದಕ್ಕಪ್ಪ? ತಿಂದು ಉಂಡು ಆ ಜೀವನ ಮಾಡಿ ಸತ್ತೋಗಕ್ಕ. ಹಂಗತಿ ಇದ್ದಾಗ ಬರೀ ಹೊಟ್ಟಿ ಬಟ್ಟಿ ಕಟ್ಕೊಂಡು ಮೂರು ಹೊತ್ತು ಕೆಲಸ ಮಾಡಿಕೊಂಡು ಹಿಂಗತಿ ಇರೋಕ್ಕಾಗಲ್ಲ.
ಓ, ಹಂಗಾರೆ ತಿಂಗಳ ಪಗಾರ ಬರ್ತೈತಿ. ಆಯ್ತು ತಗೊಳ್ರಿ. ಹಾಂ, ನಾನು ಒಂದು ತಿಂಗ್ಳದಾಗ ಒಂದು ನಾಲ್ಕು ಸೀರೆ ತಗೋತೀನಿ. ಹಂಗಾದ್ರೆ ತಿಂಗ್ಳದಾಗ ಒಂದು ನಾಲ್ಕು ದಿನ ಎಲ್ಲಾರ ಅಡ್ಡಾಡಕ್ ಹೋಗೋಣ ನೋಡ್ರಿ. ಆತಲ್ಲ, ಇನ್ನೇನೈತಿ? ದಿನ ಹೊರಗಿನ ಊಟ ತೊಗೊಂಬರ್ರಿ, ತಿಂದು ಉಂಡು ಆರಾಮಾಗಿರೋನು. ಯಾಕಂದ್ರೆ ನೀವು ಅಂದ್ರಲ್ಲ, ಮನುಷ್ಯ ಆಗಿ ಹುಟ್ಟಿದ ಮ್ಯಾಗ ಆರಾಮಾಗಿ ತಿನ್ಕೊಂಡು ಆರಾ ಉಣ್ಕೊಂಡು ಆರಾಮಾಗಿರ್ಬೇಕಂತ ಹೇಳಿ.
<laughs> ರುಕ್ಮಿಣಿ, ನಾ ಹೇಳೋದು ಆ ಅರ್ಥಾಗ ಹೇಳಿಲ್ಲ ನಾನು. ಏ ನಾ ಏನು ಹಂಗ ದುಂಡು ವೆಚ್ಚ ಮಾಡಂತ ಹೇಳಿ ಹೇಳಿದ್ನೇನ? ಹಂಗಲ್ಲ ನಾ ಹೇಳಿದ್ದು. ನೀನು ಮೂರು ಹೊತ್ತು ಮನ್ಯಾಗಿರ್ತಿ, ಹೌದು ಇಲ್ಲೋ? ನಾನು ಮೂ ದಿನ ಡ್ಯೂಟಿಗೆ ಹೋಗೋದು ಬರೋದು ಹಾ ಇದನ್ನ ಮಾಡ್ತಿರ್ತೀನಿ. ನಿನಗೂ ಮನೆ ಕೆಲಸ ಮಾಡಿ ಮಾಡಿ ಬೇಸರಾಗಿರ್ತತಿ, ನನಗೂ ಡ್ಯೂಟಿಗೆ ಹೋಗಿ ಬಂದು ಬಂದು ಬೇಸರಾಗಿರ್ತತಿ. ಬರೀ ನಾವು ಇದನ್ನ ಮಾಡ್ಕೊತ ಕೂತ್ರ ಓ ಮನ್ಸಿಗೂ ಒಂದು ಸ್ವಲ್ಪ ರಿಲ್ಯಾಕ್ಸ್ ಬೇಡ, ಹೌದಿಲ್ಲ? ಒಂದಿಟ್ಟು ನೆಮ್ಮದಿ ಅನ್ನೋದು ಬೇಕಾ ಬೇಡ? ಒಂದಿಟ್ಟು ಹೊರಗೆ ಹೋಗಿ ಬಂದ್ರ, ಹೊರಗೆ ಅಡ್ಡಾಡಿದ್ರ ಸ್ವಲ್ಪ ಮನಸ್ಸಿಗೆ ಉಲ್ಲಾಸ ಅನಿಸ್ತತಿ, ಮತ್ತು ಒಂಥರ ಎನರ್ಜಿ ಬೂಸ್ಟ್ ಅದು. ಹಾಂ, ಒಂದಿಟ್ಟು ಹೊರಗೆ ತಿರ್ಗಾಡಿ ಬಂದ್ರ ಮತ್ತು ಮನಸ್ಸು ಸಮಾಧಾನ ಆಕತಿ, ಆರಾಮಾಗಿರ್ತೀವಿ. ನಾ ಹಿಂಗೆ ಹೇಳಿದ್ದೆ.
ಹ್ಞೂ ಆತು, ಎಲ್ಲದಕ್ಕೊಂದೊಂದು ಸಮಜಾಯಿಸಿ ಕೊಡ್ರಿ.
ರೀ ರೀ ಮತ್ತು ನನಗೆ ಅವನ್ ಕೂಡ ಮಾತಾಡ್ಬೇಕು ಅನ್ಸಕತ್ತೈತಿ, ಭಾಳ ಜೀವನ ಅನ್ಸಕತ್ತೈತಿ.
ಹ್ಞೂ ಆ ತಡಿ ಹಂಗಾದ್ರೆ ಆ, ನಮ್ಮ ಗಂಗಾಗ ಫೋನ್ ಹಚ್ತೀನಿ, ಮನಿಗೆ ಬಾ ಅಂತ ಹೇಳ್ತೀನಿ ಅತ್ತಿಗೆ ಮಾತಾಡಕ್ಕಂತೇಳ. ಮತ್ತು ನಾ ಒಂದು ಫೋನ್ ಕೊಡಿಸ್ತೀನಿ ಅಂದ್ರು ಅಲ್ಲಿಂತಿ.
ನನಗೆ ಯಾಕೆ ಫೋನು? ಈಗ ಫೋನು ನೀವು ಕೊಡಿಸಿದ್ರಂತೀರಿ. ಹ್ಞೂ ಮನೆ ಕೆಲಸನೂ ಆಗಂಗಿಲ್ಲ, ಏನೋ ಬ್ಯಾಸರ ತಂತ ಒಂದು ತಟ್ಟಗ್ ನೋಡ್ಬೇಕಂದಿರ್ತೀವಿ, ಮತ್ತೆ ಹಂಗೆ ಸರಸ್ಕೊಂಡ್ ಸರಸ್ಕೊಂಡ್ ಸರಸ್ಕೊಂತ ಹೋಗ್ಬಿಡ್ತೀವಿ. ಮನೆ ಕೆಲಸನೂ ಅಲ್ಲೇ ಉಳಿತಾವ. ಹ್ಞೂ ನಾವು ಓದೋದನ್ನು ಅಲ್ಲೇ ಉಳಿತೈತಿ. ಅದಕ್ಕೆ ಬ್ಯಾಡ.
ನನಗೆ ಗೊತ್ತೈತಿ ನನ್ನ ಹೆಂಡ್ತಿ ಹೆಂಗೆ ಅಂತೇಳಿ. ತಡಿ ಈಗ ಹಚ್ತೀನಿ ಫೋನ್.
ವಿಡಿಯೋ ಕಾಲ್ ಮಾಡಂತ ಹೇಳ್ರಿ, ಅವನ ಮಕ ನೋಡಿ ಭಾಳ ದಿನ ಆತು.
ತಡಿ ತಡಿ, ಫೋನ್ ರಿಂಗ್ ಆಗತೈತಿ. ಹಲೋ
ಕೃಷ್ಣನ ಆರಾಮದಿ? ರುಕ್ಮಿಣಿ ಹೆಂಗದಳ, ಆರಾಮದ ಇಲ್ಲ?
ಹ್ಞೂ ನಾ ಆರಾಮದೀನಿ. ಮನ್ಯಾಗ ಅಪ್ಪ ಅವ್ವ ಆ, ದೊಡ್ಡವ್ವ ಎಲ್ಲರೂ ಆರಾಮದಾರ ಇಲ್ಲ? ನೀ ಆರಾಮದಿ ಇಲ್ಲ?
ಹ್ಞೂ ನಾನು ಆರಾಮದೀನಿ, ಅವ್ವನೂ ಆರಾಮದಳ, ಅಪ್ಪನೂ ಆರಾಮದನ, ದೊಡ್ಡವ ಆರಾಮದಳ, ಮನೆಯವ್ರೆಲ್ಲರೂ ಕೆಲಸದವರು ಆರಾಮದರ, ಎಲ್ಲರೂ ಆರಾಮದರ. ನಮ್ಮ ಮನೆ ಮುಂದಿನ ನಾಯಿನೂ ಆರಾಮೈತಿ ಆತಾ. ನಿನ್ನೆನೆ ಅವ್ವ ನಿನ್ನ ನೆನ್ಸಕತ್ತಿದ್ಲು, ಹ್ಮ್ ಯಾಕ ಕೃಷ್ಣ ಫೋನ್ ಮಾಡೇ ಇಲ್ಲ ಅಂತ ಹೇಳಿ.
ನನಗೂ ಕೆಲಸದಾಗ ಆಗ್ಲಿಲ್ಲ. ಬಟ್ ಇದನ್ನ ಅವ್ವ ಹಂಗಾರ ಅವ್ವ ಅದಾಳ ನನ್ನ ಮನ್ಯಾಗ?
ಅವ್ವ ಹಿಂದೆ ಹಿತ್ತಲ್ದಾಗ ಏನೋ ಕೆಲಸ ಮಾಡಕತ್ತಾಳ, ಅಂದ್ರ ಪಾಪಂದು ಹೆಸರು ಇಡ್ತಾರ, ಅಂದ್ರೆ ರಾಘು ಅಣ್ಣನ ಮಗಂದ, ಅದಕ್ಕೆ ಹಿಂಗಾಗಿ ಕೆಲಸ ಭಾಳ ಅದಾವ, ಅಲ್ಲಿ ಬಿಜಿ ಅದಾಳ ಅವ್ವ.
ಹೌದನ? ಮತ್ತು ನೀಲಾವತಿಗೆ ಹೋಗಿ ಫೋನ್ ಕೊಡ್ತೀಯನ? ಇಲ್ಲಾಂದ್ರೆ ಅವ್ರನ್ನಾರ ಮನಿಗೆ ಬಾ ಅಂತ ಹೇಳು. ಯಾಕೋ ನಿಮ್ಮ ಮೊಯ್ನಿಗೆ ಅವ್ರ ಓನ್ ಜೀವ ಭಾಳ ನೆನ್ಸಾಕತ್ತಂತ ಅದಕ್ಕೆ.
ಹ್ಞೂ ಆಯ್ತು ತಗೋ ಅಣ್ಣ, ಹೇಳ್ತೀವಿ ತಗೋ.
ನಾವು ಹೊರಗೆ ಹೋಗ್ತೀವಿ, ಇನ್ನೊಂದು ಅರ್ಧ ತಾಸು ಅನ್ನೋ ಕರ್ಕೊಂಬಾ ಮತ್ತೆ ನೀನು.
ಅಯ್ಯೋ ನಾವು ಈಗ ಅವ್ರ ಮನೆಗೆ ಹೋಗಂಗಿಲ್ಲ. ಹ್ಞೂ ಆ ರುಕ್ಮಿಣಿಯವ್ರ ಅಪ್ಪ ಅದಲ್ಲ, ಅಪ್ಪಂಕು ಏನೋ ಬಾಯಿ ಬಂದಂಗೆ ಮಾತಾಡ್ಯಾನಂತ, ಹಿಂಗಾಗಿ ಅಪ್ಪನೂ ಬಂದು ಅವ್ರ ಮನೆಗೆ ಹೋಗ್ಬೇಡ ನೀನು ಅಂತೇಳಿ ತಾಕೀತ್ ಮಾಡ್ಯಾರ. ಹಿಂಗಾಗಿ ಅವನು ಅವ್ರ ಮನೆಗೆ ಹೋಗಂಗಿಲ್ಲ. ಆದ್ರ ಮಾತಾಡ್ತಾಳ ನೀಲೋ ಅತ್ತಿ ಜೊತೆ, ಆದ್ರ ಮನೆಗೆ ಹೋಗಂಗಿಲ್ಲ. ಅವರು ಅಂದಾರಂತ ಅವರು ರುಕ್ಮಿಣಿಯರಪ್ಪ ಅವ್ರ ಮನೆಗೆ ಹೋಗ್ಬೇಡಂತೆ ತುಡುಗ ಬಡಗ ಮಾತಾಡ್ತಾರೆ ಇವ್ರಿಗೆ ಗೆಳತ್ಯಾರ.
ಏನಾರ ಮಾಡಿ ಕರ್ಕೊಂಡು ಬಾ ಅತ್ತಿ ನಮ್ಮ ಮನಿಗೆ. ಪಾಪ ಯಾಕ ಜೀವ ಭಾಳ ನೆನ್ಸಾಕತ್ತೈತಿ ಅನ್ನಕತ್ತಾಳ.
ಆಯ್ತಣ್ಣ.